ಹಾಗೆ ಬನ್ನಿ, ಹಾಗೆ ಬನ್ನಿ.
Eye donation is one of the best donation ever a human being can do. ನೇತ್ರದಾನ ಮಹಾದಾನ ಅಂತ ನಾವು ಚಿಕ್ಕ ಮಕ್ಕಳಿಂದನೂ ಕೇಳ್ತಾ ಇದ್ದೀವಿ. This is the best gift for a mankind or the best gift for you to give to your future generation. ನಾವು ಬದುಕಿ ತೆರಳಿದ ನಂತರವೂ ಕೂಡ ನಾವು ಜಗತ್ತಲ್ಲಿ ಬದುಕಬೇಕು ಅಂತಂದ್ರೆ ಇದೊಂದೇ ದಾರಿ. ಯಾಕೆ ಅಂತಂದ್ರೆ ನಾವು ಬದುಕಿದ ನಂತರ ನಾಲ್ಕು ಜನಕ್ಕೆ ನಾವು ಬೆಳಕನ್ನ ಕೊಡ್ತಕ್ಕಂಥ ಯಾವುದಾದ್ರೂ ಒಂದು ಅವಕಾಶ ದೇವರು ನಮಗೆ ಕಲ್ಪಿಸಿದ್ರೆ ಕಣ್ಣಿನ ದಾನದ ಮೂಲಕ ನಾವು ಕೊಡ್ಬೋದು. ಆ ಒಂದು ದಾರಿಯನ್ನ ತೋರಿಸ್ಕೊಟ್ಟವರು ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಅವರು ಕೂಡ ನೇತ್ರದಾನವನ್ನ ಮಾಡಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಹಾದಿಯನ್ನ ಹಾಕೊಟ್ಟಿರ್ತಕ್ಕಂಥದ್ದು. ನಾವು ಯೂಶಲ್ ಆಗಿ ಏನ್ ಮಾಡ್ತೀವಿ, ಈಗ ತಾನೇ ಈ ಕಾರ್ಯಕ್ರಮ ಶುರು ಆಗ್ಲಿಕ್ಕೆ ಮುಂಚೆ ಡಾಕ್ಟರ್ ರಾಕೇಶ್ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ನಾವು ಎಲ್ಲರೂ ಕೂಡ ನಮ್ಮ ದೇಶದಲ್ಲಿ ಎಷ್ಟು ಸಾವು ನೋವುಗಳು ಆಗ್ತಾ ಇರತ್ತೆ, ಅದ್ರ ಜೊತೆಗೆ ನಾವು ನೇತ್ರದಾನವನ್ನ ಮಾಡೋದನ್ನ ಕಂಪಲ್ಸರಿ ಅಂತ ನಾವು ತಿಳ್ಕೊಂಡು ನಾವು ಮಾಡೋದನ್ನ ಕಲ್ಪಿಸ್ಕೊಂಡ್ರೆ ಇಡೀ ಜಗತ್ತಿನಲ್ಲಿ ಅಥವಾ ಇಡೀ ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ನಾವು ಈ ಅಂಧತೆಯನ್ನ ನಾವು ತೊಲಗಿಸ್ಬಿಡ್ಬೋದು. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ನಾವು ಲಕ್ಷಾಂತರ ಜನ ಬೇರೆ ಬೇರೆ ಕಾರಣದಿಂದ ಸಾವನ್ನಪ್ಪುವಂಥದ್ದು, ಮನುಷ್ಯ ಹುಟ್ಟಿದ ಮೇಲೆ ಸಾವಾಗುವಂಥದ್ದು ಸಹಜ. ಆದ್ರೆ ಆ ಸಾವಿನ ನಂತರವೂ ಕೂಡ ನಾವು ಸಮಾಜದಲ್ಲಿ ನಾವು ಒಂದು ಒಳ್ಳೆ ಕೆಲಸ ಮಾಡಿ, ಯಾಕೆಂದ್ರೆ ಬದುಕಿದ್ದಾಗ ನಾವು ಎಷ್ಟು ಒಳ್ಳೆ ಕೆಲಸ ಮಾಡ್ತೀವೋ ಗೊತ್ತಿಲ್ಲ, ಅಟ್ಲೀಸ್ಟ್ ತೀರ್ಕೊಂಡಾದ್ಮೇಲಾದ್ರೂ ನಾವು ಈ ಒಂದು ಪ್ಲೆಡ್ಜನ್ನ ಮಾಡೋದ್ರ ಮೂಲಕ ಬರೀ ಕಣ್ಣಷ್ಟೇ ಅಲ್ಲ, ನೀವು ಎಲ್ಲ ಆರ್ಗನ್ಸ್ ಕೂಡ ದಾನ ಮಾಡುವಂಥದ್ದು ಬಹಳಷ್ಟು ಆರ್ಗನ್ಸ್ ಇದೆ, ಎಲ್ಲವನ್ನು ಕೂಡ ನಾವು ಪ್ಲೆಡ್ಜ್ ಮಾಡ್ತಕ್ಕಂಥದ್ದು. ನಾವು ಪ್ಲೆಡ್ಜ್ ಮಾಡೋದಷ್ಟೇ ಅಲ್ಲ, ನಾವು ತೀರ್ಕೊಂಡ ನಂತರ ನಮ್ಮ ಸಂಬಂಧಿಕರು ನಮ್ಮ ಅಂತ್ಯಕ್ರಿಯೆ ಹೇಗ್ ಮಾಡ್ತಾರೆ ನಮಗ್ ಗೊತ್ತಿಲ್ಲ. ಅಟ್ಲೀಸ್ಟ್ ನಾವು ನಮ್ಮ ಸಂಬಂಧಿಕರು ಅಥವಾ ನಮ್ಮ ಜೊತೆಲಿರ್ತಕ್ಕಂಥವ್ರು ಅವರ ಕಾಲದ ನಂತರ ಅವರ ಆರ್ಗನ್ಸ್ ಅನ್ನ ಡೊನೇಟ್ ಮಾಡೋಂಥ ಒಳ್ಳೆ ಕೆಲಸದಲ್ಲಿ ನಾವೆಲ್ಲ ಭಾಗಿಯಾಗಬೇಕು. ಯಾಕೆಂತಂದ್ರೆ ಈ ತರ ಮಾಡೋದ್ರ ಮೂಲಕ ನಾವು ಸಮಾಜಕ್ಕೆ ಒಂದು ಒಳ್ಳೆಯ ದಿಕ್ಕನ್ನ ತೋರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಾಗತ್ತೆ. ಅದೇ ರೀತಿ ಡಾಕ್ಟರ್ ಅಗರ್ವಾಲ್ ಅಗರ್ವಾಲ್ ಅವರ ಈ ಒಂದು ಕಣ್ಣಿನ ಆಸ್ಪತ್ರೆ ಹಲವಾರು ವರ್ಷಗಳಿಂದ ಅವರ ಈ ಒಂದು ಸಮಾಜಮುಖಿ ಕೆಲಸವನ್ನು ಕೂಡ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜವಾಗೂ ಬಹಳ ಸಂತೋಷದ ಒಂದು ವಿಷಯ. ಅವ್ರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆದು ಇವತ್ತು ನನ್ನ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದಿದ್ದೀರಾ, ತಮ್ಮ ಮಾಧ್ಯಮದ ಮೂಲಕ ಜನಕ್ಕೆ ಈ ಒಂದು ಅವೇರ್ನೆಸ್ ಅನ್ನ ಇದ್ರ ಬಗ್ಗೆ ತಿಳುವಳಿಕೆಯನ್ನ ಕೊಡ್ತಕ್ಕಂಥ ಕೆಲಸದಲ್ಲಿ ನೀವು ಕೂಡ ಭಾಗಿಯಾಗಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
We have been associated with Agarwal since three years, and since three years our students have been participating in this procession. I understand that students have learnt a lot by this. I would like to tell you that we consider teaching or our prof- profession as a noble profession, as we give knowledge and life to the young students. At the same time, you're doing a yeoman service to the service to society by giving light to many blind people, and of course, giving light to the needy rather. So I appreciate, sir, I appreciate your uh, noble profession, and you've been doing, that's what I said, uh, yeoman service, and we owe a lot to you people, to the doctors and the people present over here. Our N S S students, they have learnt a lot, sir. Most of them have donated their eyes also. They have shown me the certificates, and when I asked them, they said that they've been impressed by this kind of, uh, processions and this kind of awareness programs. Thanks a lot for involving us in this noble deed. I thank once again wholeheartedly the authorities who have chosen us, chosen our students, and once again, let me thank you for making us a part of this noble event.
Each person ಇಂದ ಎರಡು ಕಾರ್ನಿಯಾ ಅಂತ ತಗೊಂಡ್ರು we can actually help for four patients. That one ಕಾರ್ನಿಯಿಂದ six patients ಆಗಲ್ಲ. So we can split the cornea into two different portions. ಅದರಲ್ಲಿ ನಾವು ಇಬ್ಬರು ಪೇಷಂಟಿಗೆ ಹೆಲ್ಪ್ ಮಾಡ್ಬೋದು. ಸೊ ಟೋಟಲಿ ಒನ್ ಪೇಷಂಟಿಂದ ನಾಲ್ಕು ಜನಕ್ಕೆ ದೃಷ್ಟಿ ಬರುವಂಥ ಸಾಧ್ಯತೆಗಳಿದೆ. ಹಾಂ, ನಮಗೆ ಆ್ಯಕ್ಚುಲಿ ಸತ್ ಮೇಲೆ ಸಿಕ್ಸ್ ಅವರ್ಸ್ ಟೈಮ್ ಲೈನ್ ಇರುತ್ತೆ. ಸೊ ಬೇಸಿಕ್ಲಿ ಈ ಪ್ರೊಸೀಜರು ಆ್ಯಕ್ಚುಲಿ ಒಂದು ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಪ್ರೊಸೀಜರ್. ಸೊ ನಮಗೆ ಅದು ಸಿಕ್ಸ್ ಅವರ್ಸ್ ಒಳಗೆ if we ಅದು ಬಾಡಿ ಹತ್ರ ತಲುಪಿದ್ವಿ ಅಂದರೆ we can use that cornea. ಇಲ್ಲ, ನಾವೇ ಅಲ್ಲಿ ಹೋಗಿ ಮಾಡ್ತೀವಿ. ಸೊ ಇದು ಮಿಸ್ಕನ್ಸೆಪ್ಷನ್ಸ್ ಇದೆ ಸುಮಾರು ಜನಕ್ಕೆ. ಏನಂತಂದ್ರೆ ಇದು ದಾನ ಮಾಡೋದು ಪ್ರೊಸೀಜರ್ ಸ್ವಲ್ಪ ಕಂಬರ್ಸಮ್ ಇರ್ಬೋದು, ಅದಕ್ಕೆ ಆದ ಫಾರ್ಮಾಲಿಟೀಸ್ ಜಾಸ್ತಿ ಇರುತ್ತೆ, ಅಥವಾ ಬಂದು ತಗೊಂಡ್ಮೇಲೆ ಬಾಡಿನ ಸ್ವಲ್ಪ ಡಿಸ್ಫಿಗರ್ ಮಾಡ್ತೀವಿ, ಅಥವಾ ನಿಮ್ಮ ರಿಚುವಲ್ಸ್ಗೆ ಅಫೆಕ್ಟ್ ಆಗುತ್ತೆ, ಅಥವಾ ನೋಡೋರಿಗೆ ಸ್ವಲ್ಪ ಅಸಹ್ಯವಾಗಿ ಕಾಣಿಸುತ್ತೆ ಅಂತೆಲ್ಲ ಒಂದು ಮಿಸ್ಕನ್ಸೆಪ್ಷನ್ಸ್ ಇದೆ. ಇದೆಲ್ಲ ತಪ್ಪು. ಆ್ಯಕ್ಚುಲಿ ಜಸ್ಟ್ ನೀವು ಒಂದು ಕಾಲ್ ಮಾಡಿದ್ರೆ ಸಾಕು. It's actually universal number, ವೆಬ್ಸೈಟಲ್ಲಿ ಎಲ್ಲ ಕಡೆನೂ ಇರುತ್ತೆ. ಸೊ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಾವು ಇಮಿಡಿಯೇಟ್ ಆಗಿ ಬರ್ತೀವಿ. ಟೆನ್ ಮಿನಿಟ್ಸ್ ಪ್ರೊಸೀಜರ್ ಆ್ಯಂಡ್ ನಾವೇ ಅದಕ್ಕೆ ಸ್ಕ್ರೀನ್ಗಳನ್ನೆಲ್ಲ ತಂದು ಯಾರಿಗೂ ಡಿಸ್ಟರ್ಬ್ ಆಗ್ದಂಗೆ, ನಿಮ್ಮ ಎಮೋಷ್ನಲ್ ಏನೇನು ಇರುತ್ತೆ ಅದು ಯಾವುದಕ್ಕೂ ಡಿಸ್ಟರ್ಬ್ ಆಗ್ದಂಗೆ ಸೈಲೆಂಟಾಗಿ ಅದು ಕೆಲಸ ಮಾಡ್ಕೊಂಡು. Very rare conditions actually. Basically ಯಾವ್ದಾರ ಇನ್ಫೆಕ್ಷನ್ಸ್ ಇದ್ದರೆ, ಎಸ್ಪೆಷಲಿ ಕೆಲವು ಸಾಂಕ್ರಾಮಿಕ ರೋಗಗಳ ಥರ H I V, H B S C G, hepatitis ಆ ಥರ ರೋಗಗಳಿದ್ದವರು ದಾನ ಮಾಡೋಕ್ಕೆ ಆಗಲ್ಲ ಅದೊಂದು. ಅಥವಾ ಕೆಲವ್ರಿಗೆ ಕ್ಯಾನ್ಸರು ತುಂಬ ಸ್ಪ್ರೆಡ್ ಆಗಿದೆ ಅಂಥ ಪೇಷಂಟ್ಸ್ಗಳು ಮಾಡೋದಿಲ್ಲ. ಅಥವಾ specific viral pathologies like brain prion disease, ಆ ಥರ ಕೆಲವು ಕಂಡೀಷನ್ಗಳಿರುತ್ತೆ. ಬಟ್ ನಾನೇನು ಹೇಳೋದು ಅಂದರೆ, ಇದು ಯೂಶಲಿ ಎಷ್ಟೊಂದು ಜನ ರಿಲೇಟಿವ್ಸ್ಗೆ ಗೊತ್ತಿರಲ್ಲ ಏನೋ ಡಿಸೀಸ್ ಇದೆಯಾ ಇಲ್ವಾ ಅಂತ. ಈಗ let's say ಯಾರಿಗಾರ ಎಚ್ ಐ ವಿ ಇದೆ, ಮೋಸ್ಟ್ ಆಫ್ ದೆಮ್ ನಮ್ಗೆ ಏನು ಅನ್ಸುತ್ತೆ, ಅದು ಯಾರಿಗೂ ಹೇಳ್ಕೊಳಕ್ಕೂ ಹೋಗಿರಲ್ಲ. ಸೊ ಸಮ್ಟೈಮ್ಸ್ ಯಾರಿಗೂ ಗೊತ್ತೂ ಇರಲ್ಲ. ಬಟ್ ನಾವು ಯಾವುದೇ ಕಾರ್ನಿಯಾನ ಡೊನೇಟ್ ಮಾಡಿದ ಮೇಲೆ ನಮ್ಮದೇ ಆದ ಕೆಲವು ಟೆಸ್ಟ್ಗಳಿರುತ್ತೆ ಟಿಶ್ಯೂ ಮೇಲೆ. So we make sure that ಆ ಥರ ಯಾವುದೇ ಪೆಥಾಲಜಿ ಇಲ್ದಲೇ ಇರ ಫ್ರೀ ಆಗಿದ್ದಾಗಲೇ ನಾವು ಬೇರೆ ಪೇಷಂಟ್ಗೆ ದಾನ ಮಾಡೋದು, ಅಂದರೆ ಟ್ರಾನ್ಸ್ಪ್ಲಾಂಟ್ ಮಾಡೋದು. So you don't have to worry about that. And in case ನಮಗೆ ಇನ್ ಕೇ ಯಾವ್ದಾರ ಡಿಸೀಸಿಗೆ ಪಾಸಿಟಿವ್ ಬಂತು ಟೆಸ್ಟಲ್ಲಿ ಮಾಡಿದಾಗ ಅಂದಾಗ ಕೂಡ ಆ ಕಾರ್ನಿಯಾ ವೇಸ್ಟ್ ಆಗಲ್ಲ. ರಿಸರ್ಚ್ ಪರ್ಪಸ್ಗೆ ನಾವು ಅದನ್ನು ಇಟ್ಕೊಳ್ತೀವಿ. ಸೊ ಯಾರು ಇದು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಏನೇ ದಾನ ಮಾಡಿದ್ರು ಕಣ್ಣನ್ನು ಅದು ಉಪಯೋಗ ಆಗುತ್ತೆ. So you don't have to restrict yourself. Diabetes ಇರೋರು ಆರಾಮಾಗಿ ದಾನ ಮಾಡ್ಬೋದು, ಅದು ಬೇರೆಯವ್ರ ಟ್ರಾನ್ಸ್ಪ್ಲಾಂಟು ಮಾಡ್ಬೋದು. ಡಯಾಬಿಟಿಸ್, ಹೈಪರ್ ಟೆನ್ಷನ್ ಎಲ್ಲ ಅಫೆಕ್ಟ್ ಆಗೋದು. ಏಜ್ ಲಿಮಿಟ್ ಯೂಶಲಿ ನಾವು ತುಂಬ ಏಜ್ ಅಂದರೆ ನೈಂಟಿ ಪ್ಲಸ್ ಇದ್ದವ್ರಿಗೆ, ಏಯ್ಟಿ ಪ್ಲಸ್ ಅಂತವ್ರಿಗೆ ಮುಂಚೆ ಬೇಡ ಅಂತ ಹೇಳ್ತಿದ್ವಿ. But as I said, it helps for a research purpose also. Research also is a very what to tell important thing. ಯಾವುದೇ ಫೀಲ್ಡಲ್ಲಾಗಲಿ research is important. So it helps in that. Lower age limit ಅಂತ ಏನಿಲ್ಲ. ಇವನ್ ಚಿಕ್ಕ ಚಿಕ್ಕ ಪಾಪುಗಳ್ದು should not happen, but in case ದಾನ ಮಾಡಬೇಕು ಅಂದರೆ ಮಕ್ಕಳದು ನಾವು ತಗೊಳ್ಬೋದು. ಗ್ಲಾಕ್ ಗ್ಲಾಕೋಮಾ ಪೇಷಂಟ್ ಯೂಶಲಿ ಕಾರ್ನಿಯಾ ಸ್ವಲ್ಪ ವೀಕ್ ಇರುತ್ತೆ, but we do that endothelial cell count before transplanting. So ಅದು ಫಿಟ್ನೆಸ್ ನೋಡಿಕೊಂಡು ನಾವು ಅದು ಸೆಲ್ಸ್ ಕೌಂಟ್ ಎಲ್ಲ ನೋಡಿಕೊಂಡು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. But it's not a deterrence for donation.
Sir, ಕಣ್ಣಿಗೆ
ಇಲ್ಲ, ಆ ಥರ ಏನಿಲ್ಲ. ಮೇಲ್ ಮೇಲ್ ಪೇಷಂಟ್ ಮೇಲ್ ಕಣ್ಣಿಂದ ಫಿಮೇಲ್ ಪೇಷಂಟ್ಗೆ ಹಾಕ್ಬೋದು, ಅದು ವೈಸ್ ವರ್ಸ ಕೂಡ ಮಾಡ್ಬೋದು, ಆ ಥರ ಏನು ಡಿಫ್ರೆನ್ಸ್. ಆ್ಯಸ್ it is ನಮ್ಮ ಕಂಟ್ರಿಲೇನೆ around fifteen million blind people ಇದ್ದಾರೆ. ಅದರಲ್ಲಿ one million is because of corneal blindness. ಕರಿಗುಡ್ಡೆಯಿಂದ ತೊಂದರೆ ಆಗಿರೋರು ಒನ್ ಮಿಲಿಯನ್ ಪೀಪಲ್ ಇದ್ದಾರೆ. ನಮ್ಮ ಇಂಡಿಯಾಲಿ actually right now corneal blindness prevent ಮಾಡಬೇಕು ಅಥವಾ ತಡೆಗಟ್ಟಬೇಕು ಅಥವಾ ಕ್ಯೂರ್ ಮಾಡಬೇಕು ಅಂದರೆ ಅಟ್ಲೀಸ್ಟ್ ವರ್ಷದಲ್ಲಿ ಒಂದು ಲಕ್ಷ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಸರ್ಜರೀಸ್ ಆಗಬೇಕು. But right now as per the records ಬರೀ ಒಂದು twenty five thousand surgeries per year ಆಗ್ತಾ ಇದೆ ಥ್ರೂಔಟ್ ಇಂಡಿಯಾ. ಸೊ ನಮಗೆ ಸೆವೆಂಟಿ ಫೈವ್ ತೌಸಂಡ್ ಡಿಫ್ರೆನ್ಸ್ ಇದೆ. ಸೊ ಇದು ಹಾಗೆ ಮುಂದುವರೆದ್ರೆ it will just keep accumulating. So our target is one lakh surgeries per year.
ನಾವು ನಮ್ಮನ್ನ ಮಣ್ಣು ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಬಹಳಷ್ಟು ಜನ ಹಿಂದೆ ಮುಂದೆ ನೋಡ್ತಾರೆ ಅದನ್ನು ಕೊಡ್ಲಿಕ್ಕೆ. ಯಾಕೆಂದ್ರೆ ಎಲ್ಲ ಕಣ್ಣು ಮತ್ತು ನಮ್ಮ ಎಲ್ಲ ಅಂಗಾಂಗಗಳ ಜ ಸಮೇತವಾಗಿ ಇದು ಮಾಡಬೇಕು ಅಂತ ಆ ಒಂದು ಕಾನ್ಸೆಪ್ಟಿಂದ ನಾವು ಹೊರಗಡೆ ಬರಬೇಕು. ಹಿರಿಯರೆಲ್ಲ ಅದನ್ನು ತೋರಿಸ್ತಕ್ಕಂಥ ಇವಾಗ ಒಂದು ಮಾರ್ಗದರ್ಶನವನ್ನು ಮಾಡಿ ಮುಂದಕ್ಕೆ ನಮ್ಮ ಜನ ಇದರಿಂದ ಒಳ್ಳೇದಾಗುತ್ತೆ ಅನ್ನೋ ರೀತಿ ನಮಗೆ ತೋರಿಸ್ಕೊಟ್ರೆ ಆಗ ನಮ್ಮ ಸಮಾಜ ಬದಲಾಗುತ್ತೆ ಅಂತ ನನ್ಗನ್ಸುತ್ತೆ.
Twenty ಫಿಫ್ತಿಂದ ಸೆಪ್ಟೆಂಬರ್ ಏಯ್ತ್ವರೆಗೂ ಅರೇಂಜ್ ಮಾಡ್ತೀವಿ. ಇದು ಬೇಸಿಕ್ಲಿ ನೈನ್ಟೀನ್ ಏಯ್ಟಿ ಫೈವಿಂದನೂ ಮಾಡ್ಕೊಂಡು ಬಂದಿದ್ದೀವಿ as per the national guidelines. So ಇದರಲ್ಲಿ ನಾವು ಐ ಡೊನೇಷನ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇದನ್ನು ಅರೇಂಜ್ ಮಾಡ್ತಾ ಇರೋದು. ಸೊ ಈ ಎಂಟೈರ್ ಫೋ ಫಿಫ್ಟೀನ್ ಡೇಸ್ ಅಲ್ಲಿ ನಾವು programs, educational events, C M Es and even debates ಕೂಡ ಅರೇಂಜ್ ಮಾಡಿರ್ತೀವಿ. ಸೊ ಇದರಿಂದ ಎಲ್ಲ ಎಂಟೈರ್ ಪಾಪ್ಯುಲೇಷನ್ಗೆ ಇನ್ಫಾರ್ಮೇಷನ್ ಹೋಗಬೇಕು ಐ ಡೊನೇಷನ್ ಬಗ್ಗೆ, ಐ ಡೊನೇಷನ್ ಯಾರ್ಯಾರು ಮಾಡ್ಬೋದು, ಮಾಡ್ಕೊಳ್ಬೋದು, ಎಲ್ಲ ಬ ರೀತಿಯಾದ ಅವೇರ್ನೆಸ್ಸು ಕೊಡ್ತೀವಿ.